ನಾನು ಒಂದ್ ನಿಮಿಷ ಸುಮ್ಮನೆ, ಯಾರು ಮಾತಾಡಬೇಡಿ. ಮೈಕ್ ಇಲ್ಲ, ಇರೋಣ ಒಂದ್ ನಿಮಿಷ. ಅಣ್ಣ, ಸುಮ್ಮನೆ ಇರ್ರಿ. ಎಲ್ಲಾ ವಿಷಯಗಳನ್ನ ಹೇಳಿದ್ದೇನೆ, ಎಲ್ಲಾ ವಿಷಯಗಳನ್ನ ಹೇಳಿದ್ದೀನಿ. ಈಗ ಏನಾದ್ರೂ ಪ್ರಶ್ನೆ ಇದೆಯಾ?
ಪುಣ್ಯಭೂಮಿ ಬಗ್ಗೆ ನೀವು ನಮ್ಮ ಜೊತೆಲಿ ಇರ್ತೀವಿ, ಅದ್ರ ಭರವಸೆ ಬೇಕು ಸರ್ ನಮ್ಗೆ.
ನಾನು ಹೇಳದ್ನಲ್ಲ, ಮೂರ್ ಮೂರ್ ಸತಿ ಹೇಳಿದ್ದೀನಿ. ನಾನು ನಮ್ಮ ಕುಟುಂಬ ನಿಮ್ಮ ಜೊತೆಲೇ ಇರ್ತೀವಿ. ಇಲ್ಲಿ ಸ್ಮಾರಕ ಆಗ್ಲಿ, ಆ ದೃಷ್ಟಿಯಲ್ಲಿ ನಾವು ಸಹ ನಾವು ಸಹಕರಿಸ್ತೀವಿ, ನಿಮ್ಮ ಜೊತೆಲೇ ಇರ್ತೀವಿ. ಆದ್ರೆ ಸರ್ಕಾರಕ್ಕೆ ನಾವು ಹೋಗಿ ಕೇಳಕ್ಕಾಗಲ್ಲ. ಅದನ್ನು ಹೇಳಿದೆ ನಾನು ಕಾರಣ ಕಾನೂನಾತ್ಮಕವಾಗಿ ಆಗ್ಬೇಕು. ಈಗ ಬಾಲಣ್ಣ ಅವ್ರ ಕುಟುಂಬದ ಜಾಗ ಅದು. ನೀವು ಸರ್ಕಾರ ತಿರ್ಗಾ ಹೋಗಿ ಕೇಳಿದ್ರೆ ಬಹುಶಃ ಆಗತ್ತೋ ಆಗಲ್ಲ ನನಗೆ ಗೊತ್ತಿಲ್ಲ. ಈಗಿನ ಒಂದ್ ನಿಮಿಷ ನನ್ನ ಮಾತು ಮುಗಿಸ್ತೀನಿ ನಾನು. ಈಗಿನ ಒಂದು ಪರಿಸ್ಥಿತಿಯಲ್ಲಿ ಬಹುಶಃ ಅದು ಸರ್ಕಾರ ಅದು ಏನಾದ್ರೂ ಆ ಒತ್ತಡದಿಂದ ಏನಾದ್ರೂ ಬಾಲಣ್ಣ ಅವ್ರ ಕುಟುಂಬದವ್ರಿಗೆ ಅಥವಾ ಅದನ್ನ ಜಾಗನ ವಶಪಡಿಸ್ಕೊಂಡು ಮಾಡಿದ್ರೆ ಆದ್ರೆ ಆಗ್ಬಹುದು. ಇಲ್ಲ ಅಂತಂದ್ರೆ ನೀವು ಬಾಲಣ್ಣ ಅವ್ರ ಕುಟುಂಬದವ್ರನ್ನ ಕೇಳ್ಕೋಬೇಕು. ಅವ್ರೇನಾದ್ರೂ ಒಪ್ಕೊಂಡು ಒಂದು ಹತ್ತು ಗುಂಟೆನೋ ಅಥವಾ ಎಷ್ಟೋ ಜಾಗ, ನಮಗೆ ಹತ್ತು ಗುಂಟೆ ಇದ್ರು ಸಾಕು. ಈಗ ಅಷ್ಟು ಅವರು ಕೊಡಕ್ ರೆಡಿ ಇದ್ರೆ ನಮಗ್ ತುಂಬಾ ಸಂತೋಷ. ಅವ್ರನ್ನ ಹೋಗಿ ಕೇಳ್ಕೊಳ್ಳಿ, ನೀವು ಕೇಳ್ಕೊಳ್ಳಿ. ಇದೇ ಮಾತು ಇದೇ ಮಾತು ಇದೇ ಮಾತು ನಾನು ಮೊದಲ ವಿಡಿಯೋ ತೋರ್ಸ್ ತೋರ್ಸತ್ತಲ್ಲ ನಿಮ್ಗೆ, ಎರಡ್ ಸಾವಿರದ ಹದಿನೈದು ಹದಿನಾರು ಇರಬಹುದು ಅಂತ ಹೇಳುತ್ತಲ್ಲ, ಒಂಬತ್ತು ಎಂಟೊಂಬತ್ತು ವರ್ಷದ ಹಿಂದೆ. ಅದರಲ್ಲೂ ಇದನ್ನೇ ಹೇಳಿದ್ದೀನಿ. ಇನ್ನೊಂದ್ಸಲಿ ಪೂರ್ತಿ ಕೇಳಿ, ನಾನು ಪೂರ್ತಿ ಕೇಳಿಸ್ಲಿಲ್ಲ ನಿಮ್ಗೆ, ಅದನ್ನ ಕೇಳಿ.
ಸರ್, ಅದು ನಿಮ್ ನೇತೃತ್ವದಲ್ಲಿ ಆಗ್ಬೇಕು ಸರ್, ನಿಮ್ ನೇತೃತ್ವದಲ್ಲಿ ಆಗ್ಬೇಕು ಸರ್, ನಿಮ್ ನೇತೃತ್ವದಲ್ಲಿ ಆಗ್ಬೇಕು ಸರ್ ಅದು.
ಹಂಗಲ್ಲ, ನಾವು ಬರ್ತೀವಿ, ಮತ್ತೆ ನೀವು ಕೇಳ್ಕೊಳ್ಳಿ, ಅದೆಲ್ಲ ಹೇಳ್ಬೇಡಿ. ನಮ್ಗೆ ಸ್ಮಾರಕ ಬೇಕು.
ಸರ್ಕಾರಕ್ಕೆ ನಾವು ಯಾವಾಗಲೂ ಇರ್ತೀವಿ,
ಏನ್ ಗೊತ್ತಾ, ಏನ್ ಹೇಳಲ್ಲ ಏನ್ ಗೊತ್ತಾ, ನೀವು ಒಂದು ಮಾತು ಏನು ಇಲ್ಲ, ಅದೊಂದು ಮಾತು ವಾಪಸ್ ತಗೊಳ್ಳಿ ಸರ್.
ನಾವು ಯಾವಾಗ
ಅದು ನೆಗೆಟಿವಿಟಿ ಹೋಗುತ್ತೆ, ನೆಗೆಟಿವ್ ಮೆಸೇಜ್ ಹೋಗುತ್ತೆ. ಅಲ್ಲಿ ಏನಿಲ್ಲ ಅಂತ ಹೇಳ್ಬೇಡಿ ಪ್ಲೀಸ್, ದಯವಿಟ್ಟು ಅಲ್ಲಿ ಏನಿಲ್ಲ ಅಂತ ಹೇಳ್ಬೇಡಿ.
ಸ್ಪಷ್ಟವಾಗಿ ಹೇಳಿದ್ದೀನಿ, ಇಷ್ಟೇ ಇರುತ್ತೆ ಅಂತ. ಯಾಕಂದ್ರೆ ಅಲ್ಲಿ ಸರ್ಕಾರಿ ಜಾಗ ಅದು.
ನಮ್ಮ ಅಪ್ಪಾಜಿ ಇದಾರೆ ಅಲ್ಲಿ.
ನಾನು ಹೇಳ್ತಾ ಇದ್ದೀನಲ್ಲ,
ಏನಿಲ್ಲ ವಾಪಸ್ ತಗೊಳ್ಳಿ.
ಇದೆ ಅಂತ ಹೇಳಿದ್ದೀನಿ.
ಅಲ್ಲಿ
ಈಗ ಇವರು ರಾಂಗ್ ಮೆಸೇಜ್ ಕೊಡ್ತಾರೆ ಇವರು. ದಯವಿಟ್ಟು ಪ್ಲೀಸ್.
ಆ ಜಾಗದಲ್ಲಿ ಅಂತ್ಯ ಸಂಸ್ಕಾರ ನಡೆದಿರೋದ್ರಿಂದ ಅದಕ್ಕೆ ಅದರದೇ ಆದಂತಹ ಒಂದು ಆದ್ಯತೆ ಇದೆ.
ಇದೆ, ಮಹತ್ವ ಇದೆ.
ಜೊತೆಗೆ ಇಷ್ಟು ವರ್ಷಗಳಿಂದ ಅಲ್ಲಿ ಅಭಿಮಾನಿಗಳು ಸತತವಾಗಿ ನಿರಂತರವಾಗಿ ಹೋಗ್ತಾ ಇದ್ದಾರೆ, ಪೂಜೆ ಸಲ್ಲಿಸ್ತಾ ಇದ್ದಾರೆ, ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ, ಶ್ರದ್ಧಾಂಜಲಿ ಸಲ್ಲಿಸ್ತಾ ಇದ್ದಾರೆ.
ಮುಂದೆನೂ ಮಾಡ್ತಾರೆ.
ಹಾಗಾಗಿ ಹಾಗಾಗಿ ಅದಕ್ಕೆ ಅದರದೇ ಆದಂತಹ ಒಂದು ಆದ್ಯತೆ ಇದೆ. ಇದನ್ನ ನಾವು ಇವತ್ತೇ ಹೇಳ್ತಾ ಇಲ್ಲ, ಎಷ್ಟೋ ವರ್ಷಗಳಿಂದ ಇದನ್ನ ಮೊದಲಿಂದ ಹೇಳ್ಕೊಂಡೇ ಬಂದಿದ್ದೀವಿ. ನೀವು ಹಳೆ ವಿಡಿಯೋಗಳನ್ನ ತೆಗೆದುಬಿಟ್ಟು ನೋಡಿ. ಇವತ್ತು
ಸರ್, ಮುಂದೆ ಏನಾಗಬೇಕು?
ಏನೇ ಆದ್ರೂ.
ಸರ್.